ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು K 29 ಒಂದು TATA Ace gold ಕಳಿಸ್ಕೊಟ್ಟಿದ್ರಲ್ಲ?
ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ ಇದು?
ಏನು ರೀ?
ಗಾಡಿ ಮಾಡಲ್ಲು?
ಯಾವ ಗಾಡಿ ರೀ?
TATA Ace gold.
2021 ರೀ.
21. ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಹೋ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಏನು ರೀ, ಕಿಲೋಮೀಟ್ರ್ ರೀ?
ಓನರ್.
ಅಷ್ಟೇ ಓನರ್ ರೀ, ಇನ್ನೇ ಒಬ್ಬನೇ ಇಂದ ಫಸ್ಟ್ ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದು.
2000 ಎಷ್ಟು ಅಂದರೆ ಮಾಡಲ್ಲ?
21 ರೀ.
11?
21 ರೀ.
21.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
90,000 ರೀ.
Tyre condition?
ಹೊಸರ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಹಾಂ, ಕಂಡೀಷನ್ ಐತೆ.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಏನಿಲ್ಲ ರೀ, ನಾ ಕಂಪ್ನಿ ಫಿಟ್ಟಿಂಗ್ ಐತೆ.
Company fitted.
ಹ್ಞೂ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಇಲ್ಲ, ಕ್ಯಾಶ್ ಪೇಮೆಂಟ್ ಆಗ್ಯದ ರೀ.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ಹೇಳ್ರಿ.
ಎಲ್ಲೈತೆ ಗಾಡಿ ಲೊಕೇಶನ್?
ಇದು ಇಳಕಲ್ ರೀ, ಇಳಕಲ್, ಬಾಲ್ಕೋಟ್ ಡಿಸ್ಟಿಕ್, ಇಳಕಲ್.
ಇಳಕಲ್.
ಇಳಕಲ್ ಐತಲ್ಲ, ದೊಡ್ಡ ಊರು ಐತಲ್ಲ ನಗರ.
ಹ್ಞೂ.
ಇಳಕಲ್ ನಗರ ಐತಿ.
ಎಷ್ಟು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ನಾವು 3.75 ರೀ.
3.70.
ಹಾಂ.
ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು?
ಹೆಚ್ಚು ಕಮ್ಮಿ ಬಿಡ್ತೀವಿ ರೀ, 10-20 ಸಾವಿರ.
ಒಂದು 20,000 ಬಿಡ್ತೀರಾ?
ಹ್ಞೂ.
ಒಂದು ಮೂರುವರೆ ಫೈನಲಾ?
ಹಾಂ ರೀ.
ಮೂರುವರೆ.
ಹಾಂ.
2021, ಸಿಂಗಲ್ ಓನರು.
ಹಾಂ, ಸಿಂಗಲ್ ಓನರ್ ರೀ.
ಪೆಟ್ರೋಲ ಡೀಸೆಲ್ ಆಯಿತು?
ಡೀಸೆಲ್.
ಡೀಸೆಲ್ ಗಾಡಿ.
ಹ್ಞೂ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಲೊಕೇಶನ್ ಇಳಕಲ್ ರೀ, ಪರ್ಪರ್ ಇಳಕಲ್ಲ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ, Ilkal ಗೊರ್ಬಳ್ನಾಯ್ಕ ಇರ್ತದೆ, ಗೊರ್ಬಳ್ನಾಯ್ಕ ಅಂತ ಬರ್ತದೆ.
Thank you. ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ.
Thank you.